ಎಷ್ಟು ದಿನದ ಋಣಾನುಬಂಧವೋ ಅಷ್ಟೇ ದಿನ ಪ್ರತಿಯೊಬ್ಬರು ನಮ್ಮ ಜೊತೆ ಇರ್ತಾರೆ. ಅದು ಮುಗಿದ ಮೇಲೆ ದೂರ ಹೋಗ್ತಾರೆ. ಕೆಲವರು ಸತ್ತು ದೂರ ಹೋದರೆ ಮತ್ತೆ ಕೆಲವರು ಬದುಕಿರುವಾಗಲೇ ದೂರ ಹೋಗ್ತಾರೆ. ಅದನ್ನು ನಾವು ಯಾವಾಗಲೂ ಸ್ವೀಕರಿಸಬೇಕು, ದುಃಖಿಸಬಾರದು. ಈ ಮಾತು ನಿಮ್ಮ ವಿಚಾರದಲ್ಲಿ ಎಂದೂ ನಿಜವಾಗಲಾರದು. ಏಕೆಂದರೆ ನೀವು ಸಾಹಿತ್ಯ ಲೋಕದ ಭೀಷ್ಮ. ನಿಮಗೆ ಸಾವಿಲ್ಲ, ಅದುವೇ ನೀವು. ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆಗಳೇ ಸಾಕ್ಷಿ. ನಿಮ್ಮ ಪುಸ್ತಕಗಳು, ಕಾದಂಬರಿಗಳು ಅಜರಾಮರ. ಡಾಕ್ಟರ್ ಎಸ್. ಎಲ್. ಭೈರಪ್ಪರ ಅಗಲಿಕೆಯಿಂದ ಕನ್ನಡ ಸಾಹಿತ್ಯ ಒಂದು ಅಪರೂಪದ ಮಾಣಿಕ್ಯವನ್ನು ಕಳೆದುಕೊಂಡಿದೆ. ಒಬ್ಬ ಕನ್ನಡ ಸಾಹಿತ್ಯ ಓದುಗನಾಗಿ ನನಗೆ ಇದು ತುಂಬಲಾರದ ಖಾಲಿತನವನ್ನುಂಟು ಮಾಡಿದೆ. ನಿಮ್ಮ ಕೃತಿಗಳು ಕೇವಲ ಕಾದಂಬರಿಗಳಷ್ಟೇ ಅಲ್ಲ, ಜೀವನ, ಸಮಾಜ ಮತ್ತು ಮೌಲ್ಯಗಳ ನಿಜವಾದ ಅರ್ಥವನ್ನು ತೋರಿಸುವ ದಾರಿದೀಪಗಳಾಗಿವೆ. ಪರ್ವ, ವಂಶವೃಕ್ಷ, ಗೃಹಭಂಗ, ದಾಟು ಮುಂತಾದ ಕೃತಿಗಳು ಕಾಲಾತೀತ ಕಾವ್ಯಗಳಂತೆ ಮುಂದಿನ ಪೀಳಿಗೆಗಳಿಗೆ ಸದಾ ಸ್ಫೂರ್ತಿ ನೀಡುತ್ತವೆ. ಇಂದು ನಾವು ದುಃಖಿಸುತ್ತಿದ್ದೇವೆ, ಆದರೆ ಅವರ ಅಮರ ಸಾಹಿತ್ಯ ಪರಂಪರೆಯನ್ನು ಆಚರಿಸುತ್ತಿದ್ದೇವೆ. ಭೀಮಕಾಯದ ಧರ್ಮಶ್ರೀ ಎಸ್. ಎಲ್. ಭೈರಪ್ಪ ಇವರು. ಕವಲು ದಾರಿಯಲ್ಲಿ ಇದ್ದವರ ಗ್ರಹಣ ಬಿಡಿಸಿ ಸಮರ್ಥ ವ್ಯಕ್ತಿಗೆ ಅನ್ವೇಷಣೆಯೊಂದಿಗೆ ಮತದಾನ ಮಾಡಿದ್ದರು. ಸಾಹಿತ್ಯದ ಜಲಪಾತ ತೋರಿಸಿ ಇಂದು ದೂರ ಸರಿದರು. ಭಗವಂತನಲ್ಲಿ ನೆಲೆ ಕಾಣಲು ದಾಟುತ್ತಾ ವಂಶವೃಕ್ಷ ಸೇರಿದ್ದು ಈಗ ಸಾಕ್ಷಿ. ಸಾಹಿತ್ಯ ಕ್ಷೇತ್ರಕ್ಕೆ ತಬ್ಬಲಿಯು ನೀನಾದೆ ಮಗನೇ ಎನ್ನುವಂತಿದೆ. ಸಾಹಿತ್ಯ ಆವರಣದಲ್ಲಿ ಪರ್ವದಿಂದ ಬೆಳಕು ಮೂಡಿತು. ಇದನ್ನು ನಾವು ನಿರಾಕರಣ ಮಾಡಲು ಸಾಧ್ಯವಿಲ್ಲ. ಓದುಗರ, ಸಾಹಿತ್ಯ ಪ್ರಿಯರ ಗೃಹಭಂಗ ಆಗದಿರಲಿ. ಹೀಗೆ ನಿಮ್ಮ ಅನೇಕ ಕಾದಂಬರಿಗಳ ಮೂಲಕ ನಮ್ಮ ತಲೆಮಾರಿಗೆ ಓದಿನ ರುಚಿ ಹತ್ತಿಸಿದ ಅಕ್ಷರ ಮಾಂತ್ರಿಕ. ನಿಮ್ಮ ಜಾಗವನ್ನು ಮತ್ಯಾರೂ ತುಂಬಲು ಸಾಧ್ಯವೇ ಇಲ್ಲ. ಹೋಗಿ ಬನ್ನಿ ಎಂದು ಹೇಳುವುದಕ್ಕೆ ಎದೆ ಭಾರವೆನಿಸುತ್ತದೆ. ಮತ್ತೆ ನಮ್ಮ ಕನ್ನಡ ನೆಲದಲ್ಲೇ ಹುಟ್ಟಿ ಬನ್ನಿ ಎಂದು ಹೇಳುತ್ತೇನೆ. ಇದು ನಿಮಗೆ ನನ್ನ ಭಾವಪೂರ್ಣ ಶ್ರದ್ಧಾಂಜಲಿ.